ಏನಿವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ನನ್ನನ್ನು ಗುರುತಿಸಿ ನನ್ನ ರಾಜ್ಯ ಸರ್ಕಾರ, ನಮ್ಮ ಪಕ್ಷ, ನಮ್ಮ ಪಕ್ಷದ ರಾಜ್ಯ ನಾಯಕರು, ರಾಷ್ಟ್ರೀಯ ನಾಯಕರುಗಳು, ವಿಶೇಷವಾಗಿ ಜಿಲ್ಲಾ ನಾಯಕರುಗಳು ಮಾನ್ಯ ರಾಹುಲ್ ಗಾಂಧಿಯವರು ಹಾಗೂ ಮಾನ್ಯ ಮುಖ್ಯಮಂತ್ರಿಗಳು, ವಿಶೇಷವಾಗಿ ನನ್ನ ನೆಚ್ಚಿನ ನಾಯಕರಂಥ ಉಪಮುಖ್ಯಮಂತ್ರಿಗಳಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಹಾಗೂ ನನ್ನ ರಾಜಕೀಯ ಗುರುಗಳಂಥ ಬಿ ವಿ ಶ್ರೀನಿವಾಸ್ ಅವರು ಹಾಗೂ ನನ್ನೆಲ್ಲ ಸ್ನೇಹಿತರು, ನಮ್ಮ ಜಿಲ್ಲೆಯ ಪಕ್ಷದ ಮುಖಂಡರುಗಳು ಇವತ್ತು ನನ್ನನ್ನು ಗುರುತಿಸಿ ನನ್ನನ್ನು ರಾಜ್ಯ ಜವಳಿ ಮೂಲದ ಮೂಲಭೂತ ಸೌಲಭ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ನನ್ನನ್ನು ಇವತ್ತು ಮಾಡಿದ್ದಾರೆ. ನನ್ನ ನಿಗಮದ ಅಧ್ಯಕ್ಷ ಆದಮೇಲೆ ನನ್ನ ವಿಶೇಷವಾಗಿ ರಾಜ್ಯದಲ್ಲೂ ಕೂಡ ನಿಗಮದಿಂದ ನಮ್ಮ ರಾಜ್ಯದ ನೇಕಾರರ ಸಮಸ್ಯೆಗಳು ಇರ್ಬೋದು ಮತ್ತು ಜವಳಿ ಸಂಬಂಧಪಟ್ಟಂಗೆ ಯಾವ್ಯಾವ ರೀತಿ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಖಂಡಿತವಾಗ್ಲೂ ನಾನು ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಜೊತೆಗೆ ರಾಜ್ಯದಲ್ಲಿ ಅನೇಕ ಪ್ರಾಜೆಕ್ಟ್ಗಳು ನಮ್ಮ ಹೊಸದುರ್ಗ ಇರ್ಬೋದು, ಮೈಸೂರು ಇರ್ಬೋದು, ದೊಡ್ಡಬಳ್ಳಾಪುರ ಇರ್ಬೋದು, ಬಾಗಲಕೋಟೆ ಇರ್ಬೋದು, ಇನ್ನೂ ಕೂಡ ಅತಿ ಹೆಚ್ಚು ಜಿಲ್ಲೆಗಳಲ್ಲಿ ನನ್ನ ಪ್ರಾಜೆಕ್ಟು ನಡೀತಾ ಇದೆ. ಅದನ್ನು ಭಾಳ ವಿಶೇಷವಾಗಿ ಗಮನಕ್ಕೆ ತೆಗೆದುಕೊಂಡು ಖಂಡಿತವಾಗ್ಲೂ ಕೂಡ ನಿಗಮದಿಂದ ಅತಿ ಹೆಚ್ಚು ಇಂಡಸ್ಟ್ರಿಯಲ್ಲಿ ಏರಿಯಾಗಳನ್ನು ಮಾಡಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಜೊತೆಗೆ ನನ್ನನ್ನು ಬೆಳೆಸಿದಂಥ ನನ್ನ ತವರು ಜಿಲ್ಲೆ, ನನ್ನ ಊರಾದಂಥ ಶಿವಮೊಗ್ಗ ನಗರ, ಶಿವಮೊಗ್ಗ ಜಿಲ್ಲೆಗೆ ನನಗೆ ಒಂದು ಕನಸಿದೆ. ಯುವಕರಿಗೆ ವಿಶೇಷವಾಗಿ ಇವತ್ತು ಯುವಕರಿಗೆ ಒಂದು ಉದ್ಯೋಗ ಅವಕಾಶವನ್ನು ಕೊಡಬೇಕು ಅಂತೇಳಿ ನನ್ನ ಒಂದು ಚಿಂತನೆ, ನನ್ನ ಒಂದು ಕನಸಿದೆ. ಹಾಗಾಗಿ ಆ ಒಂದು ನಮ್ಮ ಶಿವಮೊಗ್ಗ ಜಿಲ್ಲೆಗೆ ವಿಶೇಷವಾಗಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಎಕರೆ ಜಾಗದಲ್ಲಿ ಒಂದು ಜವಳಿ ಪಾರ್ಕನ್ನು ಮಾಡಲೇಬೇಕು ಅಂತೇಳಿ ಇವತ್ತು ನಾನು ಕೂಡ ಇದ್ರ ಬಗ್ಗೆ ನನ್ನ ನಿಗಮದ ಅಧಿಕಾರಿಗಳ ಜೊತೆ ನಾನು ಮಾತನಾಡಿದ್ದೇನೆ. ಹಾಗಾಗಿ ಕೂಡ ಜೊತೆಗೆ ನಮ್ಮ ಶಿವಮೊಗ್ಗ ನಗರ ಇವತ್ತು ಎಜುಕೇಷನ್ ಹಬ್ ಆಗಿದೆ. ನಮ್ಮ ಶಿವಮೊಗ್ಗ ನಗರ ದೇಶದ ಎರಡನೇ ನಗರಗಳಾಗಿ ವೇಗವಾಗಿ ಬೆಳೀತಾ ಇದೆ. ನಮ್ಮ ಶಿವಮೊಗ್ಗ ನಗರಕ್ಕೆ ಏರ್ಪೋರ್ಟ್ ಬಂದಿದೆ. ಶಿವಮೊಗ್ಗ ನಗರಕ್ಕೆ ಅತಿ ಹೆಚ್ಚು ರೈಲುಗಳ ಫೆಸಿಲಿಟಿ ಇದೆ ಹಾಗೂ ಸ್ಟೇಟ್ ಹೈವೇ, ನ್ಯಾಷನಲ್ ಹೈವೇಗಳು ಬಂದಿದೆ.
ರಾಷ್ಟ್ರೀಯ.
ಹಾಗಾಗಿ ನಮ್ಮ ಶಿವಮೊಗ್ಗ ನಗರಕ್ಕೂ ಕೂಡ ಒಂದು ವಿಶೇಷವಾದಂಥ ಒಂದು ಜವಳಿ ಪಾರ್ಕನ್ನು ನಾವು ಮಾಡಬೇಕು ಅಂತೇಳಿ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಯಾಕೆಂದರೆ ಈ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಎಕರೆಯಲ್ಲಿ ಜವಳಿ ಪಾರ್ಕ್ ಅಂದರೆ ಸುಮಾರು ನಾನು ಮೂಲಭೂತ ಆ ಒಂದು ಮೂಲಭೂತ ಸೌಕರ್ಯ, ಒಂದು ವಾ ನೀರಿಂದ ಇರ್ಬೋದು, ಕರೆಂಟ್ ಇರ್ಬೋದು, ಆ ಒಂದು ಏರಿಯಾವನ್ನು ಏನು ಈ ಟೆಕ್ಸ್ಟೈಲ್ ಮಾಡಲಿಕ್ಕೆ ಏನೇನು ಮೂಲಭೂತ ಸೌಕರ್ಯ ಕೊಡಬೇಕೋ ಆ ಮೂಲಭೂತ ಸೌಕರ್ಯ ಕೊಡುವ ಮುಖಾಂತರ ಒಂದು ಮೂವತ್ತು ಎಕರೆಯಲ್ಲಿ ಜವಳಿ ಪಾರ್ಕನ್ನು ಪ್ರಾರಂಭ ಮಾಡಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನವನ್ನು ಪಡ್ತಿದ್ದೇವೆ. ಈ ಪ್ರಯತ್ನ ಪಟ್ಟರೆ ಇವತ್ತು ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ, ಅಂತಾರಾಷ್ಟ್ರೀಯ ಮಟ್ಟದ ಟೆಕ್ಸ್ಟೈಲ್ ಉದ್ದಿಮೆಗಳು ನಮ್ಮ ಶಿವಮೊಗ್ಗ ನಗರಕ್ಕೆ ಬರ್ತಾ ಇದೆ. ಬಂದರೆ ನಮ್ಮ ಅಲ್ಲಿ ಏನಾರ ಒಂದು ಮೂವತ್ತು ಎಕರೆಯಲ್ಲಿ ಅತಿ ಹೆಚ್ಚು ಉದ್ದಿಮೆಗಳು ಬಂದರೆ ಶಿವಮೊಗ್ಗ ನಗರಕ್ಕೆ ನಾಲ್ಕರಿಂದ ಐದು ಸಾವಿರ ಜನ ನಿರುದ್ಯೋಗ ಯುವಕರಿಗೆ ಕೆಲಸ ಕೊಡುವಂಥ ಅವಕಾಶ ನಮ್ಮ ನಿಗಮದಿಂದ ಆಗ್ತಾದೆ. ಹಾಗಾಗಿ ಆ ಒಂದು ನಿಟ್ಟಿನಲ್ಲಿ ನಮ್ಮ ಶಿವಮೊಗ್ಗ ನಗರಕ್ಕೆ ಇವತ್ತು ಉದ್ದಿಮೆಗಳು ಬಂದರೆ, ಟೆಕ್ಸ್ಟೈಲ್ ಆದರೆ ಸುಮಾರು ನಾಲ್ಕು ನಾಲ್ಕರಿಂದ ಐದು ಸಾವಿರ ಜನ ಯುವಕರು ಕೆಲಸ ಮಾಡಿದ್ರೆ ನಮ್ಮ ಶಿವಮೊಗ್ಗ ನಗರಕ್ಕೂ ಕೂಡ ಅಭಿವೃದ್ಧಿ ಪಥದತ್ತ ಸಾಗ್ತದೆ. ಅನೇಕ ಸಾವಿರಾರು ಕುಟುಂಬಗಳ ಒಂದು ಕುಟುಂಬದ ಜೀವನ ನಡೀತದೆ. ಹಾಗಾಗಿ ನಮ್ಮ ತವರು ಜಿಲ್ಲೆಗೆ, ನನ್ನ ನನ್ನನ್ನು ಬೆಳೆಸಿದಂಥ ನನ್ನ ಶಿವಮೊಗ್ಗ ನಗರಕ್ಕೆ ಇವತ್ತು ಒಂದು ಮೂವತ್ತು ಎಕರೆಯಲ್ಲಿ, ಇಪ್ಪತ್ತೈದರಿಂದ ಮೂವತ್ತು ಎಕರೆಯಲ್ಲಿ ಜವಳಿ ಪಾರ್ಕನ್ನು ಮಾಡಲಿಕ್ಕೆ ನಾನು ಆಲ್ರೆಡಿ ಕೆಲಸವನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇದರ ಈ ಒಂದು ಅಭಿವೃದ್ಧಿ ಕಡೆಗೆ ನಾವು ಗಮನ ಹರಿಸ್ತಾ ಒಂದು ನಿಮಿಷ ಈ ಒಂದು ಟೆಕ್ಸ್ಟೈಲ್ ಮಾಡಲಿಕ್ಕೆ ನಾನು ಕೂಡ, ಯಾಕೆಂದರೆ ಕರ್ನಾಟಕದ ಅನೇಕ ಜಿಲ್ಲೆಗಳಲ್ಲಿ ದೊಡ್ಡಬಳ್ಳಾಪುರ ಇರ್ಬೋದು, ಹೊಸ್ ಹೊಸದುರ್ಗ ಇರ್ಬೋದು, ಬಾಗಲಕೋಟೆ ಇರ್ಬೋದು, ಬನಹಟ್ಟಿ ಇರ್ಬೋದು, ಈ ರೀತಿ ಇವತ್ತು ಅಲ್ಲಿ ಹತ್ತು ಎಕರೆ, ಐದು ಎಕರೆ, ಇಪ್ಪತ್ತು ಎಕರೆ ಈ ರೀತಿ ಟೆಕ್ಸ್ಟೈಲ್ ಮಾಡಲಿಕ್ಕೆ ಜಾಗ ಆಗ್ತಾಯಿದೆ. ಅದರಂತೆ ನಮ್ಮ ಶಿವಮೊಗ್ಗ ನಗರಕ್ಕೂ ಕೂಡ ನಾನು ಕೂಡ ಟೆಕ್ಸ್ಟೈಲ್ ಮಾಡಲಿಕ್ಕೆ ಕೆಲಸವನ್ನು ಮಾಡ್ತೇನೆ. ಈ ಸಂಬಂಧ ನಾನು ಕೂಡ ರಾಜ್ಯದ ಮುಖ್ಯಮಂತ್ರಿಗಳನ್ನು, ಉಪಮುಖ್ಯ ಉಪಮುಖ್ಯಮಂತ್ರಿಗಳನ್ನು ಮತ್ತು ನನ್ನ ಜವಳಿ ನಿಗಮದ ಸಚಿವರ ಅಂತ ಸಚಿವರನ್ನು ಹಾಗೂ ವಿಶೇಷವಾಗಿ ನಮ್ಮ ಶಿವಮೊಗ್ಗ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಮಧು ಬಂಗಾರಪ್ಪರವನ್ನು ಕೂಡ ಭೇಟಿಯಾಗಿ ಇಲ್ಲಿ ಜವಳಿ ಪಾರ್ಕ್ ಪ್ರಾರಂಭ ಮಾಡಲಿಕ್ಕೆ ಏನೇನು ಕಾರ್ಯಕ್ರಮಗಳು, ಕೆಲಸಗಳಿದ್ದಾವೆ ಖಂಡಿತವಾಗ್ಲೂ ನಾನು ಮಾಡ್ತೇನೆ. ಜೊತೆಗೆ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿರ್ಬೋದು, ಈ ಸಂಬಂಧಪಟ್ಟಂಗೆ ಎಲ್ಲ ಅಧಿಕಾರಿಗಳನ್ನು ಭೇಟಿ ಭೇಟಿಯಾಗಿ ನಮ್ಮ ರಾಜ್ಯಕ್ಕೆ, ನಮ್ಮ ರಾಜ್ಯ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಲಿಕ್ಕೆ ಏನೇನು ಬೇಕು ಕೆಲಸವನ್ನು ನಾನು ಕೂಡ ಮಾಡ್ತೇನೆ. ವಿಶೇಷವಾಗಿ ನನ್ನ ಅಧಿಕಾರ ಅವಧಿಯಲ್ಲಿ ಖಂಡಿತವಾಗ್ಲೂ ಕೂಡ ಶಿವಮೊಗ್ಗ ನಗರಕ್ಕೆ, ಜಿಲ್ಲೆಗೆ, ಯುವಕರಿಗೆ ಉದ್ಯೋಗ ಕೊಡುವಂತಲ್ಲಿ ಇವತ್ತು ಒಂದು ಇಪ್ಪತ್ತೈದರಿಂದ ಮೂವತ್ತು ಎಕರೆ ಇದರಲ್ಲಿ ಜವಳಿ ಪಾರ್ಕನ್ನು ಮಾಡಲಿಕ್ಕೆ ನಾನು ಕೂಡ ಖಂಡಿತವಾಗ್ಲೂ ಕೂಡ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೇ ಮಾಡ್ತೀನಿ ಅನ್ನಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ.